ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿಹುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಪರಮೇಷ್ಠಿಗಳಿಗೆ ತಿಳಿದು ಬರ್ತದೆ. ಇನ್ನು ಸಾಧು ಪರಮೇಷ್ಠಿಗಳು ದಂಶನ ನಾನಾ ಸಮ್ಮಗ್ಗಂ ಮೋಕಸ್ಯ ಜ್ಯೋತೋ ಚಾರಿತ್ರಂ ಸಾಧೇದಿ ನಿತ್ಯ ಶುದ್ಧಂ ಸಾವು ಮುನಿಯಂ ನಮೋ ತಸ್ಯ. ಸಾಧು ಅಂತಂದ್ರೆ ಅವರು ಮುನಿಗಳಿರ್ತಾರೆ. ಆ ಮುನಿ ಧರ್ಮವನ್ನು ಪಾಲನೆ ಮಾಡ್ತಾರೆ. ನಿಶ್ಚಯ ನಿಯಮದಿಂದಲೂ ಮಾಡ್ತಾರೆ, ವ್ಯವಹಾರ ನಿಯಮದಿಂದಲೂ ಮಾಡ್ತಾರೆ, ಜ್ಞಾನದಿಂದಲೂ ಮಾಡ್ತಾರೆ, ಪರಿಪೂರ್ಣವಾಗಿನೂ ಮಾಡ್ತಾರೆ. ಎದಕ್ಕೆ ಮಾಡ್ತಾರೆ ಅವರು? ಮೋಕ್ಷಕ್ಕೆ ಹೋಗಾಕ. ಎದಕ್ಕೆ ಹೋಗ್ತಾರವರು? ಮೋಕ್ಷಕ್ಕಾಗಿ ಮಾಡ್ತಾರೆ, ಬೇರೆ ಎದಕ್ಕೂ ಮಾಡಂಗಿಲ್ಲ ಅವರು. ಯಾವುದೂ ಕೂಡ ಒಂದು ಒಂದು ಹಿಂಸೆನೂ ಮಾಡೋದಿಲ್ಲ ಅವರು, ಯಾವುದೂ ಕೂಡ ಕೃತ ಕಾರ್ಯಕ್ಕೆ ಅನುಮೋದನೂ ಮಾಡೋದಿಲ್ಲ ಅವರು. ಅದಕ್ಕಾಗಿ ಚಾರಿತ್ರವನ್ನು ಸದಾ ಶುದ್ಧ ರೀತಿಯಿಂದ ಸಿದ್ಧಪಡಿಸುವುದು ಅವರಿಗೆ ಸಾಧು ಪರಮೇಷ್ಠಿಗಳು ಅಂತ ನಮಸ್ಕಾರ ಮಾಡಬೇಕು. ಜೋ ಅಂದರೆ ಯಾವ, ಮುನಿ ಅಂದ್ರೆ ಮುನಿ, ಹೂ ಅಂದ್ರೆ ನಿಶ್ಚಯನಯದಿಂದ, ದರ್ಶನ ನಾಣ ಸಮ್ಮಗ್ಗಂ ದರ್ಶನ ಜ್ಞಾನದಿಂದ ಪರಿಪೂರ್ಣ, ಮುಕ್ಕಶ್ಯ ಮೋಕ್ಷದ ಮಗ್ಗಂ ಮಾರ್ಗವಾದ ಚಾರಿತ್ಯಂ ಚಾರಿತ್ರವನ್ನು ನಿತ್ಯ ಶುದ್ಧಂ ಸದಾ ಶುದ್ಧ ರೀತಿಯಿಂದ ಸಾಧಿಯದಿ ಸಾಧಿಸುವರು ಸೊ ಅವರು ಸಾಹು ಸಾಧು ಪರಮೇಷ್ಠಿಗಳು ತಸ್ಯ ಅವರಿಗೆ ನಮೋ ನಮಸ್ಕಾರ ಮಾಡುತ್ತೇನೆ. ಏ ಯಾರು ಮಾತಾಡಬೇಡ್ರಿ ಕಿಟಕಿಯಾಗ. ಯಾರು ಸಂಸಾರ ಶರೀರ ಭೋಗಗಳಲ್ಲಿ ವೈರಾಗ್ಯ ಹೊಂದಿ ಜ್ಞಾನ ಧ್ಯಾನ ತಪ ಆರಾಧನೆಯಲ್ಲಿ ಹೊಡ ತೊಡ ತೊಡಗಿ ಸಮತಾಭಾವದಿಂದ ಆತ್ಮ ಕಲ್ಯಾಣ ಮಾಡ್ಕೊತಾರೋ ಕಿಂಚಿತ್ ಮಾತ್ರ ಕೂಡ ಇದರ ಬಗ್ಗೆ ಎರಡು ತಾಸು ಬಾಕಿ ಹೇಳಕ್ಕೆ ಒಂದೇ ಸೆಕೆಂಡ್ ಮುಗಿಸ್ತೀನಿ. ಇಪ್ಪತ್ತೆಂಟು ಮೂಲಗುಣಗಳನ್ನು ರತ್ನತ್ರಯದಿಂದ ಅವರು ಪ್ರಾಪ್ತಿ ಮಾಡ್ಕೊತಾರೋ. ಅದಕ್ಕಾಗಿ ಅವರಿಗೆ ಐದು ಮಹಾರಥಗಳು, ಐದು ಸಮಿತಿಗಳು, ಆರು ಅವಶ್ಯಕ ಕ್ರಿಯೆಗಳು, ಐದು ಪಂಚೇಂದ್ರಿಯ ನಿಗ್ರಹ, ಅವರ ಕೇಶಲೋಚನ, ನಗ್ನತ್ವ, ಸ್ನಾನ, ಅದಂತ ಧಾವನ, ಸ್ಥಿತಿ ಭೋಜನ, ಭೂಶಯನ, ಏಕಭುಕ್ತಿ, ಇಷ್ಟೆಲ್ಲ ಅವ್ರು ಏನು ಮಾಡ್ತಾರೋ ಐದು ವ್ರತ, ಐದು ಸಮಿತಿ ಇವನ್ನೆಲ್ಲ ಹೇಳೀನಿ. ಐದು ಪ್ರಕಾರ ಪಂಚೇಂದ್ರಿಯ ನಿಗ್ರಹ ಇವನ್ನೆಲ್ಲವನ್ನು ತ್ಯಾಗ ಮಾಡ್ತಾರೆ. ಸ್ಪರ್ಶನೇಂದ್ರಿ, ರಸನೇಂದ್ರಿ, ಗ್ರಹಣೇಂದ್ರಿ, ಚಕ್ಷುೇಂದ್ರಿ, ಕರ್ಣೇಂದ್ರಿ. ಈ ರೀತಿಯಾಗಿ ಸಾಧು ಪರಮೇಷ್ಠಿಗಳಿಗೆ ಎಷ್ಟು ಗುಣ ಇರ್ತಾವೋ? ಇಪ್ಪತ್ತೆಂಟು. ಸಮಯ ಸಿಕ್ಕಾಗ ಚೆನ್ನಾಗಿ ಚರ್ಚೆ ಮಾಡೋಣ. ಇನ್ನು ಧ್ಯೇಯ ಧ್ಯಾತ ಧ್ಯಾನ ಸ್ವರೂಪ ಜಂ ಕಿಂಚ ವಿಚಿಂತಿತೋ.